ನಮಸ್ಕಾರ. Gruha Lakshmiಗೆ ಅರ್ಜಿ ಹಾಕಬೇಕೆಂದಿರುವವರು ಈ ವಿಡಿಯೋ ನೋಡಲೇಬೇಕಾಗುತ್ತೆ. ಏಕೆಂದರೆ Gruha Lakshmiಗೆ ಅರ್ಜಿ ಹಾಕುವುದಕ್ಕಿಂತ ಮುಂಚೆ ಈ ಒಂದು ನೀವು ಕೆಲಸ ಮಾಡಿದರೆ ಮಾತ್ರ Gruha Lakshmiಗೆ ಅರ್ಜಿ ಹಾಕಬಹುದು. ಯಾರ್ಯಾರು ಈ ಒಂದು ಗೃಹ ಸ್ಕೀಮ್ಗೆ ಅರ್ಜಿ ಹಾಕಬಹುದು ಇದ್ದಾರೋ ಎಲ್ಲರಿಗೆ ಈ ವಿಡಿಯೋ ಆದಷ್ಟು ಶೇರ್ ಮಾಡಿ. Gruha Lakshmiಗೆ ಅರ್ಜಿ ಹಾಕಬೇಕಾದ್ರೆ ನಿಗದಿಪಡಿಸಿದ ವೇಳಾಪಟ್ಟಿಯ ಸಂದೇಶ, ಅಂದರೆ ನಿಮ್ಮ ಮೊಬೈಲ್ ನಂಬರಿಗೆ ಒಂದು ಸಂದೇಶ ಮೆಸೇಜ್ ಬಂದಿರುತ್ತೆ. ಆ ಒಂದು ಮೆಸೇಜ್ ಯಾವ ಸ್ಥಳಕ್ಕೆ ನೀವು ಹೋಗಿ ಅರ್ಜಿ ಹಾಕಬೇಕು, ಯಾವ ದಿನಾಂಕದಂದು ಅರ್ಜಿ ಹಾಕಬೇಕು, ಯಾವ ಸಮಯಕ್ಕೆ ಅರ್ಜಿ ಹಾಕಬೇಕು ಬೇಕು ಎಂದು ನಿಮ್ಗೆ ಮೊಬೈಲಿಗೆ ಒಂದು ಮೆಸೇಜ್ ಬಂದಿರುತ್ತೆ. ಆದರೆ ಮೊಬೈಲ್ ನಂಬರ್ಗೆ ಮೆಸೇಜ್ ಬಾರದೇ ಇದ್ದರೆ ಏನು ಮಾಡಬೇಕು? ಎಂಟು ಒಂದು ನಾಲ್ಕು ಏಳು ಐದು ಜೀರೋ ಜೀರೋ ಐದು ಜೀರೋ ಜೀರೋ ಈ ಒಂದು ಸಂಖ್ಯೆಗೆ ನಿಮ್ಮ ಪಡಿತರ ಚೀಟಿ, ಅಂದರೆ ನಿಮ್ಮ ರೇಷನ್ ಕಾರ್ಡ್ ಈ ಒಂದು ಮೊಬೈಲ್ ನಂಬರ್ಗೆ, ಅಂದರೆ ಈ ಒಂದು ಟೋಲ್ ಫ್ರೀ ನಂಬರಿಗೆ ನೀವು ಮೆಸೇಜ್ ಮಾಡಬೇಕು. ನಿಮ್ಮ ರೇಷನ್ ಕಾರ್ಡ್ ನಂಬರ್ ಯಾವ ರೀತಿ ಕಳಿಸಬೇಕಂದ್ರೆ, ನಿಮ್ಮ ಮೊಬೈಲ್ ಓಪನ್ ಮಾಡಿಕೊಂಡು ಕೆಳಗಡೆ ರೈಟ್ ಸೈಡ್ ಬಾಟಮ್ ಕಾರ್ನರಲ್ಲಿ ಮೆಸೇಜ್ ಅಂತ ಇದ್ದಿರುತ್ತೆ. ಮೆಸೇಜಲ್ಲಿ ನೀವು ಕ್ಲಿಕ್ ಮಾಡಿಬಿಟ್ಟು ಈ ಒಂದು eight one four seven five hundred five hundred ಈ ಒಂದು ನಂಬರ್ ನೀವು ಟೈಪ್ ಮಾಡಿ ಟೈಪ್ ಮಾಡ್ಕೊಂಡ್ಬಿಟ್ಟು ನಿಮ್ಮ ಒಂದು ರೇಷನ್ ಕಾರ್ಡ್ ನಂಬರ್, ಉದಾಹರಣೆಗೆ ಈ ಒಂದು ರೇಷನ್ ಕಾರ್ಡ್ ಹೊಂದಿದರೆ ಈ ಥರ ನೀವು ರೇಷನ್ ಕಾರ್ಡ್ ಟೈಪ್ ಮಾಡಿಕೊಂಡು ನೀವು ಮೆಸೇಜ್ ಮಾಡಬೇಕಾಗುತ್ತೆ. ಮೆಸೇಜ್ ಮಾಡಿದರೆ ನಿಮಗೆ ಈ ರೀತಿಯಾಗಿ ಮೆಸೇಜ್ ಬರುತ್ತೆ. ಪಡಿತರ ಚೀಟಿ ಸಂಖ್ಯೆ ಇದು, ದಿನಾಂಕ, ಈ ದಿನಾಂಕದಂದು ನೀವು ನಿಮ್ಮ ಗ್ರಾಮ ಒನ್ ಕೇಂದ್ರದಲ್ಲಿ ಇಷ್ಟು ಸಮಯಕ್ಕೆ ಇಷ್ಟು ಒಂದು ನಿಗದಿಪಡಿಸಿದ ಸ್ಥಳಕ್ಕೆ ಹೋಗಿ ನೀವು Gruha Lakshmi ಯೋಜನೆಗೆ ಅರ್ಜಿ ಹಾಕಬಹುದು. ಆದರೆ ಮೆಸೇಜ್ ಮಾಡಿದರೂ ಬರದೇ ಇದ್ದರೆ ನೀವು ಒನ್ ನೈನ್ ಜೀರೋ ಟು ಈ ಒಂದು ನಂಬರಿಗೆ ಫೋನ್ ಮಾಡಿ ಸಹ ವಿಚಾರಿಸಬಹುದು. ವಿಚಾರಿಸಿ ಪ್ರಶ್ನೆ ಕೇಳಿ ನೀವು ಸಲಹೆ ಪಡೆದುಕೊಂಡು ನೀವು Gruha Lakshmi ಯೋಜನೆಗೆ ಅರ್ಜಿ ಹಾಕಬಹುದು. ಇಲ್ಲಿ ಅತಿ ಮುಖ್ಯವಾದ ವಿಷಯ ಏನಂದರೆ, Gruha Lakshmi ಯೋಜನೆಗೆ ಸಂಬಂಧಪಟ್ಟಂತೆ ನಿಮಗೆ ಸ್ಥಳ ಮತ್ತು ಸಮಯ ಬಂದಿರುತ್ತೆ. ಆ ಒಂದು ಸ್ಥಳ ಮತ್ತು ಸಮಯಕ್ಕೆ ದಿನಾಂಕ ನೀವು ಹೋಗಿ ಅರ್ಜಿ ಹಾಕೋದಕ್ಕೆ ಆಗಿಲ್ಲವೆಂದಾಗ ಸಾಯಂಕಾಲ ಐದು ಗಂಟೆಯಿಂದ ಏಳು ಗಂಟೆವರೆಗೂ ನೀವು ಅರ್ಜಿ ಹಾಕೋದಕ್ಕೆ ನಿಮಗೆ ಅವಕಾಶ ಇದ್ದಿರುತ್ತೆ. ಇಲ್ಲಿ ಇನ್ನೊಂದು ಪ್ರಶ್ನೆ ಬರುತ್ತೆ, ಅದು ಏನಂದರೆ ನಿಮಗೆ ಮೆಸೇಜು ಸಹ ಬರೋದಿಲ್ಲ. ಅಂಥ ಸಮಯದಲ್ಲಿ ನಾನೇನಾದರೂ ಫ್ರೀ ಇದ್ದಾಗ ನೀವು ಹೋಗಿ ಆ ಒಂದು ಗ್ರಾಮ ಒನ್ ಕೇಂದ್ರದಲ್ಲೇ ಆಗಲಿ ಅಥವಾ ಬಾಪೂಜಿ ಕೇಂದ್ರ, ಕರ್ನಾಟಕ ಒನ್, ಬೆಂಗಳೂರು ಒನ್ ಇಂಥ ಪ್ರದೇಶಗಳಿಗೆ ಹೋಗಿ ಇಂಥ ಒಂದು ಕೇಂದ್ರಕ್ಕೆ ಹೋಗಿ ನೀವು ಫ್ರೀ ಆಗಿದ್ದಾಗ ಅರ್ಜಿ ಹಾಕಬೇಕಂದ್ರೂ ಸಹ ಅಲ್ಲಿ ಪಟ್ ನಿರ್ದಿಷ್ಟವಾಗಿ ಯಾವ ಕೇಂದ್ರಕ್ಕೆ ನಿಮಗೆ ನಿಗದಿಪಡಿಸಲಾಗಿದೆ ಅಂಥ ಕೇಂದ್ರಕ್ಕೆ ಹೋಗಿ ಮಾತ್ರ ನೀವು ಅರ್ಜಿ ಸಲ್ಲಿಸಬೇಕು. ಆ ಒಂದು ಸ್ಥಳಕ್ಕೆ ಮಾತ್ರ ನಿಮ್ಮ ಒಂದು ರೇಷನ್ ಕಾರ್ಡ್ ನಂಬರ್ ಎಂಟ್ರಿ ಆಗಿರೋದ್ರಿಂದ ಅಲ್ಲಿ ಹೋಗಿ ಅರ್ಜಿ ಸಲ್ಲಿಸಿದ್ರೆ ನಿಮಗೆ ಯಾವುದೇ ರೀತಿ ತೊಂದರೆ ಇರುವುದಿಲ್ಲ. ಅಂದರೆ ಮುಂದಿನ ದಿನಗಳಲ್ಲಿ ಸುಗಮವಾಗಿ ನೀವು ಒಂದು Gruha Lakshmi ಯೋಜನೆಯಡಿ ಎರಡು ಸಾವಿರ ರೂಪಾಯಿ ಪಡೆಯೋದಕ್ಕೆ ಹೆಲ್ಪ್ ಆಗುತ್ತೆ. ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಕಮೆಂಟ್ ಮೂಲಕ ಹೇಳ್ಬೋದು ಈ ಒಂದು ವಿಡಿಯೋ ನೋಡಿದ ಮೇಲೆ.